ನಮಸ್ಕಾರ. ನಮ್ಮ ಇಂದಿನ ವಿಷಯ ಸ್ಟ್ರಿಂಗ್ ಥಿಯರಿ, ಪ್ರಯೊಗಕ್ಕೆ ದಕ್ಕದ ಭೌತವಿಜ್ಞಾನದ ಸಿದ್ಧಾಂತ. ಈ ವಿಶ್ವ ನಿಜವಾಗಿಯೂ ಏನು ಅಂತ ತಿಳ್ಕೊಳ್ಳೋದಕ್ಕೆ ಮತ್ತು ಈ ಭೌತಿಕ ಪ್ರಪಂಚವನ್ನು ವಿವರಿಸೋದಕ್ಕೆ ಮಾನವ ಜನಾಂಗ ಬಹಳ ಹಿಂದಿನಿಂದಲೂ ಪ್ರಯತ್ನವನ್ನು ಮಾಡಿದೆ. ಹಿಂದಿನ ಬೇರೆ ಎಲ್ಲ ಪ್ರಯತ್ನಗಳಿಗಿಂತಲೂ ಬೇರೆಯಾಗಿ ವಿಜ್ಞಾನ ವಿಶ್ವ ನಿಜವಾಗಿಯೂ ಭೌತಿಕವಾಗಿ ಹೇಗಿದೆ ಅಂತ ಪರೀಕ್ಷೋದಕ್ಕೆ, ತಿಳಿದುಕೊಳ್ಳೋದಕ್ಕೆ ಅನುವು ಮಾಡಿಕೊಡುತ್ತೆ. ವೈಜ್ಞಾನಿಕ ಯುಗ ಪ್ರಾರಂಭವಾದ ಕಳೆದ 300 ವರ್ಷಗಳಿಂದ ಈ ವಿಶ್ವವನ್ನ ಮತ್ತು ಭೌತ ಪ್ರಪಂಚವನ್ನ ಹೆಚ್ಚು ಹೆಚ್ಚಿಗೆ ತಿಳಿದಂತೆ ನಿಜವಾಗಿಯೂ ಈ ವಿಶ್ವ ಏನಾಗಿದೆ ಅನ್ನೋ ತಿಳಿಯೋದು ದೂರ ದೂರ ಸಾಗ್ತಾ ಇದೆ, ದೂರ ದೂರಕ್ಕೆ ಹೋಗ್ತಾ ಇದೆ. ನ್ಯೂಟನ್ನ ಗುರುತ್ವವಾದ ಅಂತರಿಕ್ಷದಲ್ಲಿ ನಡೆಯುವ ಘಟನೆಗಳಿಗೆ ವಿವರಣೆಯನ್ನು ನೀಡಿದರೆ, ಉಷ್ಣಗತಿವಾದ ಅಂದರೆ ಥರ್ಮೋಡೈನಮಿಕ್ ಲಾ ಜಗತ್ತಿನಲ್ಲಿ ಚೈತನ್ಯ ಹೇಗೆ ರೂಪಾಂತರಗೊಳ್ತೈತೆ ಅನ್ನೋದನ್ನು ವಿವರಣೆ ಕೊಡುತ್ತೆ. ಆಲ್ಬರ್ಟ್ ಐನ್ಸ್ಟೀನ್ ಮಂಡಿಸಿದಂಥ ಸಾಪೇಕ್ಷವಾದ ದೇಶ ಕಾಲಗಳನ್ನು ಬೆಸೆದು ಮನುಷ್ಯ ಇಡೀ ವಿಶ್ವವನ್ನ ಒಂದು ಸಮಗ್ರ ತತ್ವವಾಗಿ ತಿಳಿಯೋದಕ್ಕೆ ನೆರವಾಗುತ್ತೆ. ನ್ಯೂಟನ್ ಮತ್ತು ಐನ್ಸ್ಟೀನ್ ಅವರ ಗುರುತ್ವ ಮತ್ತು ಸಾಪೇಕ್ಷವಾದಗಳು ದೊಡ್ಡ ಮಟ್ಟದಲ್ಲಿ ನಡೆಯುವ ವಿಶ್ವದ ಚಟುವಟಿಕೆಗಳನ್ನು ವಿವರಿಸುವುದರಲ್ಲಿ ಸಾಕಷ್ಟು ಯಶಸ್ಸನ್ನ ಕಂಡಿದ್ದಾವೆ. ವಿಶ್ವ ಹೊರಗೆ ಎಷ್ಟು ವ್ಯಾಪಕವಾಗಿದೆಯೋ ಸೂಕ್ಷ್ಮ ಮಟ್ಟದಲ್ಲೂ ಕೂಡ ಅಷ್ಟೇ ವ್ಯಾಪಕವಾಗಿದೆ. ಪ್ರತಿಯೊಂದು ಪದಾರ್ಥವು ಕಣಗಳಿಂದ ಮಾಡಲ್ಪಟ್ಟಿದೆ ಅಂತ ಬಹಳ ಪುರಾತನ ಕಾಲದಿಂದಲೂ ಚಿಂತಕರು ತಿಳಿದಿದ್ದರು. ಆದರೆ ಈ ಕಣಗಳು ಎಷ್ಟು ಸೂಕ್ಷ್ಮ ಮತ್ತು ಅವುಗಳ ಗುಣಲಕ್ಷಣಗಳು ಏನನ್ನೋದು ಯಾರಿಗೂ ತಿಳಿದಿರಲಿಲ್ಲ. 19ನೇ ಶತಮಾನದ ಕೊನೆಗೆ ಮತ್ತು 20ನೇ ಶತಮಾನದ ಆರಂಭಿಕ ದಶಕಗಳಲ್ಲಿ ನಡೆದಂತಹ ವೈಜ್ಞಾನಿಕ ಸಂಶೋಧನೆಗಳಿಂದ ಪರಮಾಣುಗಳು ಒಂದು ವಸ್ತುವಿನ ಅಥವಾ ದ್ರವ್ಯದ ಕೊನೆಯ ಹಂತವಲ್ಲ, ಪರಮಾಣುವಿನ ಒಳಗೆ ಹಲವಾರು ಸಣ್ಣದಾದ ಸೂಕ್ಷ್ಮ ಮಟ್ಟದ ಹಲವಾರು ಉಪಪರಮಾಣುಕ ಕಣಗಳಿವೆ ಅಂತ ಗೊತ್ತಾಗುತ್ತೆ. ದ್ರವ್ಯವನ್ನ ಹೆಚ್ಚು ಹೆಚ್ಚು ಬಲದಿಂದ ಪರಮಾಣು ಮಟ್ಟದಲ್ಲಿ ಘಟಿಸಿದರೆ, ಶಕ್ತಿ ಹಾಕಿದರೆ ಹೆಚ್ಚಿನ ಬಗೆಯ ಉಪಪರಮಾಣುಕ ಕಣಗಳಿರೋದು ಗೊತ್ತಾಗುತ್ತೆ. ಈಗ ಸೂಕ್ಷ್ಮ ಮಟ್ಟದಲ್ಲಿ ಪರಮಾಣುವಿನ ಒಳಗಡೆ ಇರಬಹುದಾದಂಥ ಎಲ್ಲ ಕಣಗಳ ಒಂದು ಶಿಷ್ಟ ಮಾದರಿಯನ್ನ ವಿಜ್ಞಾನಿಗಳು ಕಟ್ಟಿಕೊಟ್ಟಿದ್ದಾರೆ. ಈ ಪರಮಾಣುಕ ಕಣಗಳ ಶಿಷ್ಟ ಮಾದರಿನಲ್ಲಿ ಅತಿ ಸೂಕ್ಷ್ಮ ಮಟ್ಟದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಸಂಪೂರ್ಣವಾಗಿ ವಿವರಣೆ ಕೊಡೋದಕ್ಕೆ ಆಗಿಲ್ಲ. ವಿಜ್ಞಾನಿಗಳು ಜಗತ್ತಿನಲ್ಲಿ ನಾಲ್ಕು ಮೂಲ ಬಲಗಳಿವೆ ಅಂತ ಒಪ್ಪಿದ್ದಾರೆ. ಇವುಗಳಲ್ಲಿ ಪರಮಾಣು ಮಟ್ಟದಲ್ಲಿ ಬೀಜವನ್ನು ಕಟ್ಟಿ ಇರಿಸಿರುವಂತಹ ಪ್ರಬಲವಾದಂತಹ ಬಲ, ಪರಮಾಣುವಿನ ಒಳಗೆ ಬೀಜದಿಂದ ದೂರವಿರುವ ಕ್ಷೀಣ ಬಲ ಮತ್ತು ವಿದ್ಯುತ್ ಕಾಂತೀಯ ಬಲ, ಇವು ಮೂರು ಒಂದೇ ಬಲದ ಮೂರು ವಿಭಿನ್ನ ರೂಪಗಳು ಅಂತ ಗೊತ್ತಾಗಿದೆ. ಈಗ ಉಳಿದ ಮೂಲ ಬಲಗಳಲ್ಲಿ ಕೊನೆಯದಂದ್ರೆ ಗುರುತ್ವ ಬಲ. ಆಲ್ಬರ್ಟ್ ಐನ್ಸ್ಟೀನ್ ಮಂಡಿಸಿರುವ ಸಾಪೇಕ್ಷವಾದ ಗುರುತ್ವವನ್ನ ಒಂದು ಬಲ ಅಂತ ಪರಿಗಣಿಸಿದೆ, ದ್ರವ್ಯ ಮತ್ತು ದೇಶಗಳ ನಡುವಿನ ಒಂದು ಅಂತಕ್ರಿಯೆ ಅಂತ ಪರಿಗಣನೆ ಮಾಡುತ್ತೆ. ವಿಶ್ವವನ್ನು ಸಮಗ್ರವಾಗಿ ಪ್ರತಿನಿಧಿಸುವ ಮಾದರಿಯಲ್ಲಿ ಈ ನಾಲ್ಕು ಬಲಗಳು ಜೋಡಿಸಲ್ಪಟ್ಟು ಪರಸ್ಪರ ಸಂಬಂಧಗಳಿಂದ ಪ್ರತಿನಿಧಿಸಲ್ಪಟ್ಟಿರಬೇಕು. ಇಂತಹ ಸಂಬಂಧವನ್ನು ಗುರುತಿಸಿದ್ದೆ ಆದರೆ ಅದು ಎಲ್ಲದರ ಸಿದ್ಧಾಂತ ಅಂದ್ರೆ ಥಿಯರಿ ಆಫ್ ಎವ್ರಿಥಿಂಗ್ ಅಥವಾ ಯಾವುದರದೇ ಸಿದ್ಧಾಂತ, ಥಿಯರಿ ಆಫ್ ಎನಿಥಿಂಗ್ ಆಗುತ್ತೆ. ಇಂತಹ ಸಿದ್ಧಾಂತ ದಕ್ಕಿದ್ರೆ ವಿಶ್ವದಲ್ಲಿರುವ ಯಾವ ಘಟನೆಯನ್ನು ಕೂಡ ನಾವು ವಿವರಿಸಬಹುದು, ಅರ್ಥೈಸಬಹುದು.
ಅಂದರೆ ಪರಮಾಣು ಮಟ್ಟದಲ್ಲಿ ನಾವು ಭಾವಿಸಿರುವುದಕ್ಕಿಂತಲೂ ಬೇರೆಯದೇ ಆದಂಥ ಸಮಸ್ಯೆಗಳು ನಮಗೆ ಎದುರಾಗ್ತವೆ. ಪರಮಾಣುವಿನ ಒಳಗಡೆ ಇರ್ತಕ್ಕಂಥ ಉಪಪರಮಾಣುವಿಕ ಕಣಗಳು ಊಹೆಗೆ ಮೀರಿದಂಥ ಸೂಕ್ಷ್ಮ ಮಟ್ಟ ಮತ್ತು ಸೂಕ್ಷ್ಮ ಗಾತ್ರದಲ್ಲಿವೆ. ಇವುಗಳ ಬಗ್ಗೆ ತಿಳಿಯೋದು ಅಂತ ಹೇಳಿದ್ರೆ ಇವುಗಳು ಏನು ಮಾಡ್ತವೆ ಅಂತ ನೋಡ್ತಕ್ಕಂಥದ್ದು. ಇಲ್ಲಿ ನೋಡೋದು ಅಂತ ಹೇಳಿದ್ರೆ ಮನುಷ್ಯನ ಕಣ್ಣಿಗೆ ಕಾಣ್ತಕ್ಕಂಥ ಘಟನೆ ಅಲ್ಲ. ಯಾವುದಾದರೂ ದಾರಿಯ ಮೂಲಕ, ಮಾರ್ಗದ ಮೂಲಕ ಪರಮಾಣುವಿನ ಒಳಗಿರುವ ಕಣದ ಜಾಗ, ಆವೇಗ ಮತ್ತು ಗಿರಿಕಿಯನ್ನು, ಅಂದರೆ ಚಾರ್ಜ್, ಮೊಮೆಂಟಮ್ ಮತ್ತು ಸ್ಪಿನ್ ಇವುಗಳನ್ನ ತಿಳಿತಕ್ಕಂಥದ್ದು ನೋಡೋದು ಅಂದರೆ ನೋಡೋದು ಅಥವಾ ಯಾವುದೇ ಒಂದು ಸಂಗತಿಯ ಬಗ್ಗೆ ಒಂದು ಮಾಹಿತಿಯನ್ನು ಪಡೆಯೋದು ಅಂದರೆ ಆ ಸಂಗತಿಯನ್ನು ರವಾನಿಸೋದಕ್ಕೆ ಒಂದು ಮಾಧ್ಯಮ ಬೇಕು. ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಥವಾ ವೈದ್ಯುತ್ ಕಾಂತೀಯ ತರಂಗಗಳು ಇಂಥ ಮಾಧ್ಯಮದ ಕೆಲಸವನ್ನು ಮಾಡ್ತವೆ. ಬೆಳಕು ಅಂದರೆ ವೈದ್ಯುತ್ ಕಾಂತೀಯ ತರಂಗ ಒಂದು ವಸ್ತುವಿನ ಮೇಲೆ ಬಿದ್ದು ಅದರಿಂದ ಹಿಂದಕ್ಕೆ ಪುಟಿಸಲ್ಪಟ್ಟು ನಮ್ಮ ಕಣ್ಣನ್ನು ಪ್ರವೇಶ ಮಾಡುತ್ತೆ. ಹಿಂದಕ್ಕೆ ಪುಟಿತ ಬಂದು ಕಣ್ಣನ್ನು ಸೇರಿದ ಬೆಳಕಿನಲ್ಲಿ ವಸ್ತುವನ್ನು ಕುರಿತಾದಂಥ ಮಾಹಿತಿ ಇರುತ್ತೆ. ಈ ಮಾಹಿತಿಯನ್ನು ಬಳಸಿ ಮೆದುಳು ಹೊರಗಿನ ಜಗತ್ತಿನ ಲಕ್ಷಣಗಳನ್ನ ತಿಳಿದುಕೊಳ್ಳುತ್ತೆ. ಇದರ ಅರ್ಥ ಏನು ಅಂದರೆ, ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಹಂತದಲ್ಲಿ ಕ್ರಿಯೆ ಅಂದರೆ ಚಟುವಟಿಕೆಯನ್ನು ನಡೆಸದೆ ಯಾವುದೇ ಮಾಹಿತಿಯನ್ನು ತಿಳಿಯೋದಕ್ಕೆ ಸಾಧ್ಯವಿಲ್ಲ. ಪರಮಾಣುವಿನ ಒಳಗೆ ಇರುವ ಕಣಗಳ ಗಾತ್ರಕ್ಕೆ ಹೋಲಿಸಿದರೆ ಬೆಳಕು ಬಹಳ ದೊಡ್ಡ ತರಂಗಾಂತರವನ್ನು ಅಂದರೆ ವೇವ್ ಲೆಂತ್ನ ಹೊಂದಿದೆ. ಇಂತಹ ದೊಡ್ಡ ತರಂಗಾಂತರದ ಬೆಳಕಿನಿಂದ ಅತ್ಯಂತ ಸೂಕ್ಷ್ಮ ಗಾತ್ರದ ಉಪಪರಮಾಣುವಿಕ ಕಣಗಳ ಬಗ್ಗೆ ಮಾಹಿತಿಯನ್ನು ಪಡೆಯೋದಕ್ಕೆ ಆಗೋದಿಲ್ಲ. ದೊಡ್ಡ ಕಣ್ಣಿನ ಬಲಿನಲ್ಲಿ ಸಣ್ಣ ಮೀನುಗಳು ನುಸುಳಿ ಹೋಗುವ ರೀತಿಯಲ್ಲಿ ಬೆಳಕಿನ ತರಂಗದ ವ್ಯಾಪ್ತಿನಲ್ಲಿ ಪರಮಾಣುವಿನ ಒಳಗಿರುವ ಉಪಕಣಗಳು ತಪ್ಪಿಸಿಕೊಂಡು ಜಾರ್ಕೊಳ್ತವೆ. ಪರಮಾಣುಗಳ ಒಳಗಿನ ಕಣಗಳನ್ನು ನೋಡಬೇಕಂದ್ರೆ ಬೆಳಕಿಗಿಂತಲೂ ಕಡಿಮೆ ತರಂಗಾಂತರದ ವೈದ್ಯುತ್ ಕಾಂತೀಯ ಅಲೆಗಳನ್ನು ಬಳಸಬೇಕು. ಇಂತಹ ಅಲೆಗಳಿಗೆ ಹೆಚ್ಚಿನ ಚೈತನ್ಯ ಇರುತ್ತೆ. ಅಲೆಯ ಉದ್ದ ಕಡಿಮೆ ಆದಂತೆ ಅದಕ್ಕೆ ಚೈತನ್ಯ ಹೆಚ್ಚುತ್ತೆ ಅನ್ನೋದು ನಮಗೆಲ್ಲ ತಿಳಿದಂಥ ಸಂಗತಿ. ಆದರೆ ಇಂತಹ ಹೆಚ್ಚಿನ ಚೈತನ್ಯವನ್ನು ಹೊಂದಿರತಕ್ಕಂಥ ಅಲೆಯನ್ನು ಬಳಸಿ ಉಪಪರಮಾಣುವಿಕ ಕಣವನ್ನು ಅಂದರೆ ಪರಮಾಣುವಿನ ಒಳಗಿರ್ತಕ್ಕಂಥ ಕಣವನ್ನು ತಾಗಿದರೆ ಉಪಪರಮಾಣುವಿಕ ಕಣದ ಜಾಗ, ಚೈತನ್ಯ, ಗಿರಿಕಿಗಳು ಬದಲಾಗ್ತವೆ. ಅಂದರೆ ನಮಗೆ ಆಗ ದಕ್ಕಿದ ಮಾಹಿತಿ ನಿಜವಾಗಿಯೂ ಉಪಪರಮಾಣುವಿಕ ಕಣದ ಮೂಲ ಸ್ಥಿತಿಯಾಗಿರದೆ ಹೊರಗಿನಿಂದ ಕಳಿಸಿದ ವೈದ್ಯುತ್ ಕಾಂತೀಯ ತರಂಗದಿಂದ ಪ್ರಭಾವಣಗೊಂಡಂಥ ಸ್ಥಿತಿಯಾಗಿರುತ್ತೆ. ಇದನ್ನು ಕ್ವಾಂಟಮ್ ಬಲವಿಜ್ಞಾನದಲ್ಲಿ ಅನಿಶ್ಚಿತಿಯ ತತ್ವದಲ್ಲಿ ಪ್ರತಿಪಾದನೆಯನ್ನ ಮಾಡಲಾಗಿದೆ. ಅಂದರೆ ಉಪಪರಮಾಣುವಿಕ ಕಣಗಳ ನಿಜವಾದ ಸ್ಥಿತಿಯನ್ನು ನಾವು ಎಂದಿಗೂ ತಿಳಿದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಆ ಕಣಗಳ ಪ್ರೇರೇಪಿತೆಯ ಸ್ಥಿತಿಯ ಜ್ಞಾನ ಮಾತ್ರ ದಕ್ಕುತ್ತೆ. ಇದಲ್ಲದೆ ಎಲ್ಲ ಉಪಪರಮಾಣುವಿಕ ಕಣಗಳು ಕೂಡ ಅಲೆ ಮತ್ತು ಕಣ ಎರಡು ಲಕ್ಷಣವನ್ನು ಹೊಂದಿರತಕ್ಕಂಥದ್ದು ಇನ್ನೊಂದು ದೊಡ್ಡ ಅಡಚಣೆ ಆಗಿದೆ. ಇದಕ್ಕಾಗಿ ವಿಶ್ವ ಸೂಕ್ಷ್ಮವಾದ ಮಟ್ಟದಲ್ಲಿ ಹೇಗಿದೆ ಅಂತ ತಿಳಿಯೋದಕ್ಕೆ ಭೌತ ವಿಜ್ಞಾನಿಗಳು ಒಂದು ಗಣಿತದ ಮಾದರಿಯನ್ನು ಕಟ್ಕೊಳ್ತಾರೆ. ಇದಕ್ಕಾಗಿ ಭೌತ ವಿಜ್ಞಾನಿಗಳು ಅವರು ಉಪಪರಮಾಣುವಿಕ ಕಣ ಅಲೆಯ ಲಕ್ಷಣಗಳನ್ನು ಹೊಂದಿರದೆ ನಿರ್ದಿಷ್ಟ ಸ್ಥಾನ ಹೊಂದಿರತಕ್ಕಂಥ ಒಂದು ಬಿಂದುವಿನ ದ್ರವ್ಯ ಅಂತ ಪರಿಗಣಿಸ್ತಾರೆ. ಯಾವುದೇ ಒಂದು ಪರಮಾಣುವಿನ ಒಳಗಿರುವ ಕಣ ನಿರ್ದಿಷ್ಟ ಆವೇಗ, ಆವಿಷ್ಟ ಮತ್ತು ದ್ರವ್ಯರಾಶಿಯನ್ನು, ಅಂದರೆ ಮೊಮೆಂಟಮ್, ಚಾರ್ಜ್ ಮತ್ತು ಮಾಸ್ ಹೊಂದಿರ್ತದೆ. ಆದ್ದರಿಂದ ಎಲೆಕ್ಟ್ರಾನ್ ಸೇರಿದಂತೆ ಯಾವುದೇ ಉಪಪರಮಾಣುಕ ಕಣಗಳನ್ನು ಪ್ರತ್ಯೇಕವಾಗಿ ಬಿಡಿ ಬಿಡಿಸಿ ನೋಡಿ ತಿಳಿಯೋದಕ್ಕೆ ಸಾಧ್ಯವಿಲ್ಲ. ಇಂತಹ ಸಮಸ್ಯೆಗೆ ಉತ್ತರವಾಗಿ ಭೌತ ವಿಜ್ಞಾನಿಗಳು ನಿರ್ದಿಷ್ಟ ಎಲೆಕ್ಟ್ರಾನ್ ಬಗ್ಗೆ ವಿವರಣೆಗಳನ್ನು ನೀಡಲು ಹೋಗದೆ ಎಲ್ಲ ಎಲೆಕ್ಟ್ರಾನ್ಗಳ, ಅಂದರೆ ಎಲೆಕ್ಟ್ರಾನ್ ಗುಂಪುಗಳ ಅಂತಃಕ್ರಿಯೆಯ ಒಟ್ಟು ಪರಿಣಾಮವನ್ನು ಲೆಕ್ಕ ಹಾಕ್ತಕ್ಕಂಥ ವಿಧಾನಗಳನ್ನ ಕಂಡುಕೊಳ್ತಾರೆ. ಇದು ಕ್ವಾಂಟಮ್ ಫೀಲ್ಡ್ ಥಿಯರಿ ಅಥವಾ ಕ್ವಾಂಟಮ್ ಕ್ಷೇತ್ರವಾದ ಅಂತ ಹೆಸರಾಗುತ್ತೆ. ನಾವು ದಿನನಿತ್ಯ ಬಳಸ್ತಕ್ಕಂಥ ಎಲೆಕ್ಟ್ರಾನಿಕ್ ಉಪಕರಣಗಳಲ್ಲಿ ಈ ತತ್ವ ಬಳಕೆ ಆಗುತ್ತೆ. ಕ್ವಾಂಟಮ್ ಕ್ಷೇತ್ರವಾದದಿಂದ ಬಹುತೇಕ ಲಾಭಗಳು ದಕ್ತವೆ. ನಾವು ಈಗ ಬಳಸ್ತಾ ಇರತಕ್ಕಂಥ ಮೊಬೈಲ್ ಗಣಕ ಸೇರಿದಂತೆ ಎಲ್ಲ ಆಧುನಿಕ ಎಲೆಕ್ಟ್ರಾನಿಕ್ ಉಪಕರಣಗಳು ಈ ಸಿದ್ಧಾಂತ ಪ್ರತಿಪಾದಿಸಿದಂತೆ ಕೆಲಸವನ್ನ ಮಾಡ್ತವೆ. ಆದರೆ ಸೈದ್ಧಾಂತಿಕವಾಗಿ ಈ ಸಮಸ್ಯೆ ಬಗೆಹರಿದಿಲ್ಲ. ಯಾಕಂದ್ರೆ ಕ್ವಾಂಟಮ್ ಕ್ಷೇತ್ರವಾದ ಪರಮಾಣುವಿನ ಒಳಗೆ ಏನು ನಡೀತೈತೆ ಅನ್ನೋದನ್ನ ಪ್ರತ್ಯೇಕವಾಗಿ ಪ್ರತಿ ಕಣದ ಮಟ್ಟದಲ್ಲಿ ತಿಳಿಸೋದಿಲ್ಲ. ನಾವು ಈಗಾಗಲೇ ತಿಳಿದಿರುವಂತೆ ಗುರುತ್ವ ದೇಶಕಾಲಗಳ ಒಂದು ಅಂತಃಕ್ರಿಯೆ ಮಾತ್ರ. ಈ ಅಂತಃಕ್ರಿಯೆ ವಸ್ತುಗಳು ಇರುವ ದೂರಗಳ ಮೇಲೆ ಅವಲಂಬಿತವಾಗಿದೆ. ಉಪ ಪರಮಾಣುಗಳ ಒಳಗಿನ ಮಟ್ಟದಲ್ಲಿ ಕಣಗಳ ನಿರ್ದಿಷ್ಟ ಸ್ಥಾನ ತಿಳಿಯೋದು ಸಾಧ್ಯ ಇಲ್ಲದೆ ಇರೋದ್ರಿಂದ ಅಲ್ಲಿರುವ ನೈಜ ಸ್ಥಿತಿಯನ್ನು ತಿಳಿಯೋದಕ್ಕೆ ಆಗೋದಿಲ್ಲ. ಇದಕ್ಕೆ ಪರಿಹಾರವಾಗಿ ವಿಜ್ಞಾನಿಗಳು ಗುರುತ್ವವನ್ನು ಪ್ರತಿನಿಧಿಸೋದಕ್ಕೆ ಒಂದು ಹೆಚ್ಚುವರಿ ಕಣವನ್ನು ಊಹೆ ಮಾಡಿಕೊಂಡ್ರು. ಈ ಹೊಸ ಕಣವನ್ನು ಇತರ ನೈಜವಾದಂಥ ಪರಮಾಣುವಿನ ಒಳಗಿನ ಕಣಗಳ ಜೊತೆಗೆ ಸೇರಿಸಿ ಪರಿಹಾರ ಹುಡುಕೋದಕ್ಕೆ ಹೋದರು. ಕ್ವಾಂಟಮ್ ಭೌತ ವಿಜ್ಞಾನ ಮತ್ತು ಗುರುತ್ವಗಳನ್ನು ಸೇರಿಸಿ ವಿವರಣೆಯನ್ನು ನೀಡಿದ್ದೇ ಆದರೆ ವಿಶ್ವದಲ್ಲಿರುವ ಯಾವುದೇ ಆಗಲಿ ಯಾವುದನ್ನೇ ಆಗಲಿ ವಿವರಿಸೋದಕ್ಕೆ ಸಾಧ್ಯ. ಆದ್ದರಿಂದ ವಿಜ್ಞಾನಿಗಳು ತಮ್ಮ ಈ ಹೊಸ ಮಾದರಿಯಲ್ಲಿ ಗುರುತ್ವವನ್ನು ಪ್ರತಿನಿಧಿಸುವ ಬಿಂದು ಕಣವನ್ನು ಗುರುತ್ವ ಬಿಂದು ಕಣದ ಜಾಗದಲ್ಲಿ ಒಂದು ರೇಖೆ ಅಥವಾ ಸೂತ್ರವನ್ನು ಕಲ್ಪಿಸಿಕೊಂಡ್ರು. ಇದರಿಂದ ಸೂತ್ರ ಸಿದ್ಧಾಂತ ಮೊದಲ ಬಾರಿಗೆ ರೂಪುಗೊಂಡಿತು. ಈ ಸೂತ್ರ ಸಿದ್ಧಾಂತದ ಪ್ರಕಾರ ಪ್ರತಿಯೊಂದು ಕಣವು ಸೂತ್ರದ ಕಂಪನದ ಒಂದು ಬಗೆ ಅಥವಾ ವಿಧ ಆಗಿರುತ್ತೆ. ಪಿಟೀಲಿನಲ್ಲಿ ವಿವಿಧ ಗೆಣ್ಣುಗಳಲ್ಲಿ ಒತ್ತಿ ಹಿಡಿದಾಗ ವಿವಿಧ ಸ್ವರಗಳು ಹೊರಡುವಂತೆ ಸೂತ್ರ ಕಂಪಿಸ್ತಕ್ಕಂಥ ವಿಧಾನಕ್ಕೆ ತಕ್ಕಂತೆ ವಿವಿಧ ಉಪಪರಮಾಣುವಿಕ ಕಣಗಳು ಕಾಣಿಸ್ಕೊಳ್ತವೆ. ಈ ಉಪಪರಮಾಣುವಿಕ ಕಣಗಳಲ್ಲಿ ಗುರುತ್ವವನ್ನು ಪ್ರತಿನಿಧಿಸ್ತಕ್ಕಂಥ ಕಣ ಇರೋದ್ರಿಂದ ಸೂತ್ರ ಸಿದ್ಧಾಂತ ವಿಶ್ವದ ನಾಲ್ಕು ಮೂಲ ಬಲಗಳನ್ನು ಒಗ್ಗೂಡಿಸ್ತದೆ ಅಂತಕ್ಕಂಥ ರೋಮಾಂಚನವನ್ನು ಉಂಟು ಮಾಡಿರುತ್ತೆ. ಆದರೆ ಅಲ್ಪ ಕಾಲದಲ್ಲಿ ಅಂತಹ ಉತ್ಸಾಹಕ್ಕೆ ತಣ್ಣೀರನ್ನು ಎರಚಲಾಗುತ್ತೆ. ಯಾಕಂದ್ರೆ ನಮ್ಮ ಭೌತಿಕ ವಿಶ್ವ ಮೂರು ಆಯಾಮಗಳಲ್ಲಿದ್ದು ಒಂದು ಹೆಚ್ಚುವರಿ ಕಾಲವನ್ನು ನಾಲ್ಕನೇ ಆಯಾಮವನ್ನು ಕಾಲವನ್ನು ಸೇರಿಸ್ಕೊಂಡಿದೆ. ಸೂತ್ರ ಸಿದ್ಧಾಂತದ ಗಣಿತದ ಮಾದರಿ 10 ಆಯಾಮಗಳನ್ನ ಹೊಂದಿದೆ. ಅಂದ್ರೆ ಭೌತಿಕ ವಿಶ್ವಕ್ಕಿಂತ ಅದರಲ್ಲಿ 6 ಅಧಿಕ ಆಯಾಮಗಳಿವೆ. ಅದರಿಂದ ಸೂತ್ರ ಸಿದ್ಧಾಂತವನ್ನು ಬಳಸಿ ಯಾವುದೇ ಪ್ರಯೋಗವನ್ನು ನಡೆಸೋದಾಗ್ಲಿ, ಪ್ರಯೋಗಗಳಲ್ಲಿ ದಕ್ಕತಕ್ಕಂಥ ಫಲಿತಾಂಶಗಳನ್ನು ಊಹೆ ಮಾಡೋದಕ್ಕಾಗ್ಲಿ ಸಾಧ್ಯ ಇಲ್ಲ. ಆದ್ರಿಂದ ಸೂತ್ರ ಸಿದ್ಧಾಂತ ಪರಿಶೀಲನೆ ಮಾಡಬಹುದಾದಂಥ ಸಾಧ್ಯತೆಯ ಮಾದರಿ ಅಲ್ಲ. ಅದನ್ನು ಬಳಸಿ ಸೂಕ್ಷ್ಮ ಮಟ್ಟದಲ್ಲಿ ವಿಶ್ವ ಹೇಗಿದೆ ಅಂತ ತಿಳಿಯೋದಕ್ಕೆ ಸಾಧ್ಯ ಇಲ್ಲ.
ವಿಶ್ವವನ್ನು ಅರಿಯೋದಕ್ಕೆ ಕಟ್ಟಲ್ಪಟ್ಟಿರುವ ಸೂತ್ರ ಸಿದ್ಧಾಂತ ಭೌತಿಕ ವಿಷಯದ ಬಗ್ಗೆ ಏನನ್ನು ಪರಿಶೀಲನೆ ಮಾಡೋಕ್ಕೆ ಸಾಧ್ಯ ಆಗೋದನ್ನು ತಿಳಿಸ್ತಾ ಇದ್ದರೆ ಅದರ ಅಗತ್ಯ ಆದರೂ ಏನಂತ ನಾವು ಕೇಳಬಹುದು. ಆದರೆ ಗಣಿತ ವಿಶ್ವ ಭೌತ ವಿಶ್ವಕ್ಕಿಂತ ಬೇರೆಯದೇ ಆದದ್ದು. ಅಲ್ಲಿ ದಕ್ಕತಕ್ಕಂಥ ಫಲಿತಾಂಶಗಳು ಹಲವು ದಶಕಗಳ ನಂತರ ಭೌತಿಕವಾಗಿ ಗುರುತಿಸಲ್ಪಟ್ಟಿದ್ದಾವೆ. ಅಂದರೆ ಸೂತ್ರ ಸಿದ್ಧಾಂತ ಒಂದು ನಿರ್ದಿಷ್ಟವಾದಂಥ ಮಾದರಿ. ಆದರೆ ಆ ಮಾದರಿ ಕರಾರುವಾಕ್ಕಾದ ಮಾದರಿ ಅಲ್ಲ. ಆ ಮಾದರಿಯನ್ನು ಬಳಸಿಕೊಂಡು, ಉದಾಹರಣೆಗೆ ಹೇಳೋದಾದರೆ, ಚಿಕ್ಕ ದೋಣಿಯನ್ನು ಮಾದರಿಯಾಗಿಟ್ಟುಕೊಂಡು ದೊಡ್ಡ ಹಡಗನ್ನು ಕಟ್ಟೋದಕ್ಕೆ ನಾವು ಹೋದಂತೆ. ಚಿಕ್ಕ ದೋಣಿ ಮತ್ತು ದೊಡ್ಡ ಹಡಗಿನ ನಡುವೆ ಭಾರಿ ಭೌತಿಕ ಅಂತರಗಳಿದೆ. ಆದರೆ ಇವೆರಡರ ನಡುವೆ ಹಿಂದಿರ್ತಕ್ಕಂಥ ತೇಲುವಿಕೆಯ ತತ್ವ ಒಂದೇ. ಅದರಿಂದ ಸೂತ್ರ ಸಿದ್ಧಾಂತ ನಾವು ಯಾವ ಮಾದರಿಯನ್ನು ಪರಿಗಣಿಸಿ ನಿಜವಾದ ಮಾದರಿಯನ್ನು ಕಟ್ಟಬಹುದು ಅನ್ನೋದರ ದಾರಿ ಹತ್ರ ನಮಗೆ ಕೈ ಮೀರಿ ತೋರಿಸುತ್ತೆ. ಆದ್ದರಿಂದ ಸೂತ್ರ ಸಿದ್ಧಾಂತ ಭೌತ ವಿಜ್ಞಾನದಲ್ಲಿ ಒಂದು ಅತ್ಯುತ್ತಮವಾದಂಥ ಸಲಕರಣೆಯಾಗಿದೆ. ಮುಂದಿನ ದಿನಗಳಲ್ಲಿ ಸೂತ್ರ ಸಿದ್ಧಾಂತ ಇನ್ನೂ ಸಹಜ ನೈಜ ಮಾದರಿಗಳನ್ನು ಕಟ್ಟೋದಕ್ಕೆ ನೆರವಾಗಬಹುದು. ಅದರಿಂದ ವಿಜ್ಞಾನ ಸತತವಾಗಿ ಸತ್ಯವನ್ನು ಹುಡುಕ್ತಕ್ಕಂಥ ದಾರಿ ಆಗಿರೋದ್ರಿಂದ ಆ ದಾರಿನಲ್ಲಿ ಸೂತ್ರ ಸಿದ್ಧಾಂತ ಒಂದು ಕೌಲು ಅಂತ ಹೇಳ್ಬೋದು. ಈ ಕೌಲು ಮುಂದೆ ನಿಜವಾದ ದಾರಿಗೆ ನಮ್ಮನ್ನು ತಲುಪಿಸಬಹುದು. ಹಾಗಾಗಿ ವಿಜ್ಞಾನದಲ್ಲಿ ಸೂತ್ರ ಸಿದ್ಧಾಂತದಂತಹ ಇತರ ಸಿದ್ಧಾಂತಗಳು ಕೂಡ ಇವೆ. ಅವುಗಳನ್ನು ಕುರಿತಾಗಿ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.